ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಾಳೆಕಾಯಿ ಗ್ರೇವಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡೋಕೆ ಹೊರಟಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಎಲ್ಲರೂ ಶುರು ಮಾಡೋಣ ಬಾಳೆಕಾಯಿ ಗ್ರೇವಿ ಮಾಡೋಕ್ಕೆ. ಅಂತ ಎರಡು ಬಾಳೆಕಾಯಿನ ಪೀಲ್ ಮಾಡಿ ನೀರಲ್ಲಿ ನೆನೆಸಿಟ್ಕೊಂಡು ಸಣ್ಣ ಸಣ್ಣ ಕೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊನ ಸಣ್ಣ ಸಣ್ಣದಾಗಿ ಸ್ಲೈಸ್, ಎರಡು ಟೊಮೊಟೊನ ಒಂದು ದೊಡ್ಡದಾಗಿ ಒಂದು ಸಣ್ಣದಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದೆಲ್ಲ ಹೆಚ್ಚಿಟ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಹೆಸ್ರು ಕಾಳನ್ನ ಬೇಯಕ್ಕೆ ಹಾಕೋಬಿಡಿ. ಸ್ವಲ್ಪ ಕ್ಯಾಶ್ಯೂ ಮತ್ತು ಸಣ್ಣ ಸಣ್ಣದಾಗಿ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಸ್ವಲ್ಪ ಕಾಯಿ ತುರಿ ಬೇಕಿದಕ್ಕೆ. ಆ ಬಾಳೆಕಾಯಿ ಹೆಚ್ಚಿರೋ ಬಾಳೆಕಾಯಿನೆಲ್ಲ ಒಂದು ಬಾಣಲಿಗೆ ಹಾಕಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ, ಜೊತೆಗೆ ಒಂಚೂರು ಅರಿಶಿನ, ಖಾರದ ಪುಡಿ ಹರ್ ಹಾಕಿ ಸ್ವಲ್ಪ ಕೈ ಆಡಿಸ್ಕೊಳ್ಳಿ. ಹಾಗೇ ಒಳ್ಳೆ ಕಲರ್ ಬರುತ್ತೆ, ಸಖತ್ತಾಗಿರುತ್ತೆ. ಅದು ಫ್ರೈ ಆಗ್ತಿದ್ದಾಗೆ ಅದೇ ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅಲ್ಲಿ ಹೆಚ್ಚಿಟ್ಕೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಳಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಸ್ವಲ್ಪ ಹೊತ್ತು ಫ್ರೈ ಆಗ್ತಿದ್ದಾಗೇ ಅದಕ್ಕೆ ಸ್ವಲ್ಪ ಅಲ್ಲಿ ಹೆಚ್ಚಿಟ್ಕೊಂಡಿರೋ ಒಂದೇ ಒಂದು ಟೊಮೆಟೊ ಹಾಕ್ಕೊಳ್ಳಿ. ಅದು ಟೊಮೆಟೊ ಫ್ರೈ ಆಗ್ತಿದ್ದಂಗೆ ಅದಕ್ಕೆ ಒಂದೇ ಒಂಚೂರು ಅಲ್ಲಿ ಏಳರಿಂದ ಎಂಟು ಪೀಸು ಕ್ಯಾಶ್ಯೂ ಹಾಕ್ಕೊಳ್ಳಿ. ಕ್ಯಾಶ್ಯೂ ಆಪ್ಷನಲ್, ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಹಾಗೆ ಅದಕ್ಕೆ ನಿಮಗೆ ಬೇಕಾಗಿರೋಷ್ಟು, ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ಅಷ್ಟು ಅಳತೆ ಇಟ್ಕೊಂಡು ಖಾರ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಮುಕ್ಕಾಲು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮಸಾಲೆ ಇರಲಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಚೂರು ಚಕ್ಕೆ, ಒಂದೇ ಒಂದು ಲವಂಗ ಲವಂಗ ಹಾಕ್ಕೊಂಡಿದ್ದೀನಿ. ಅಲ್ಲಿ ತುರಿದಿಟ್ಟಿರೋಂಥ ಒಂದೇ ಒಂದು ಸ್ವಲ್ಪ ಕಾಯಿ ಸಾಕು. ಗ್ರೇವಿ ಜಾಸ್ತಿ ಬೇಡ ಮಾಡ್ಕೋಬೇಡಿ, ಗಟ್ಟಿಗೆ ಮಾಡ್ಕೋಬೇಡಿ. ಹೆಸ್ರು ಕಾಳು ಹಾಕೋದ್ರಿಂದ ಗ್ರೇವಿ ತುಂಬ ಗಟ್ಟಿಗೆ ಬರುತ್ತೆ. ಕಾಯಿ ತುರಿ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಗ್ರೇವಿ ಸಖತ್ ಹದವಾಗಿ ಬಂದಿದೆ. ಆಮೇಲೆ ಅದೇ ಬೇರೆ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಒಂದು ಎರಡು ಸ್ಪೂನ್ ಮೂರು ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅಲ್ಲಿ ಹೆಚ್ಚಿಟ್ಕೊಂಡಿರೋಂಥ ಒಗ್ಗರಣೆಗೆ ಹಾಕುವಂಥ ಕರಿಬೇವು, ಈರುಳ್ಳಿ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾ ಇದು ಮಾಡಿ ಫ್ರೈ ಮಾಡಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು. ಅದಾಗ್ತಿದ್ದಂಗೆ ಸ್ವಲ್ಪ ಟೊಮೊಟೊ ಆ್ಯಡ್ ಟೊಮೆಟೊ ಆ್ಯಡ್ ಮಾಡಿ. ಟೊಮೆಟೊ ಆ್ಯಡ್ ಮಾಡ್ತಿದ್ದಂಗೆ ಸ್ವಲ್ಪ ಉಪ್ಪಿನ ಪುಡಿ ಹಾಕಿ, ಬೇಗ ಟೊಮೊಟೊ ಸ್ಮ್ಯಾಶ್ ಆಗುತ್ತೆ. ಅದಾಗ್ತಿದ್ದಂಗೆ ರುಬ್ಬಿಟ್ಕೊಂಡಿರೋಂಥ ಗ್ರೇವಿನ ಹಾಕಿ ಒಂದು ಸ್ವಲ್ಪ ತುಂಬ ತೆಳುನೂ ಮಾಡಬೇಡಿ, ನಾರ್ಮಲ್ ಇದರಲ್ಲಿ ಹದ ಮಾಡ್ಕೊಳ್ಳಿ. ನೋಡಿ, ಹೆಸ್ರು ಕಾಳು ಬೆಂದಿದೆ. ಅಷ್ಟೊತ್ತು ನಾವು ಇಷ್ಟೆಲ್ಲ ಮಾಡೋದ್ರೊಳಗಡೆ ಹೆಸ್ರು ಕಾಳು ಬೇಯುತ್ತೆ. ಅಲ್ಲಿ ಬಾಳೆಕಾಯಿ ಕೂಡ ರೆಡಿಯಾಗಿದೆ ಫ್ರೈ. ಇದು ಒಂದು ಕುದಿ ಬಂದುಬಿಡ್ತು. ಇದೆಲ್ಲ ಆಗ್ತಿದ್ದಂಗೆ ಆ ಬಾಳೆಕಾಯಿನ ಆ್ಯಡ್ ಮಾಡಿ, ಆ ಖಾರ ಸ್ವಲ್ಪ ಒಂದು ಎರಡು ಮೂರು ಕುದಿ ಬರಲಿ, ಆಮೇಲೆ ಲಾಸ್ಟಲ್ಲಿ ಬಾಳೆಕಾಯಿನ ಆ್ಯಡ್ ಮಾಡಿ. ಬಾಳೆಕಾಯಿನ ಆ್ಯಡ್ ಮಾಡಿ ಅದನ್ನು ಒಂದು ಎರಡು ಮೂರು ಕುದಿ ಚೆನ್ನಾಗಿ ಬರ್ಸಿ. ಮೇಲ್ಗಡೆ ಎಣ್ಣೆ ಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ಅಂತ ಅಲ್ಲಿ ನೋಡಿ, ನಿಮಗೆ ತೋರಿಸ್ತಿದ್ದೀನಿ. ಸಖತ್ತಾಗಿ ಬಂದಿದೆ. ಆಮೇಲೆ ಲಾಸ್ಟಲ್ಲಿ ಹೆಸ್ರು ಕಾಳು ಬೇಯಿಸ್ಕೊಂಡಿರೋದ್ರಿಂದ ಫಸ್ಟೇ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಹೆಸ್ರು ಕಾಳು ಬೇಯಿಸ್ಕೊಂಡಿರೋದ್ರಿಂದ ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡಬೇಕು, ಇಲ್ಲಾಂದರೆ ಫುಲ್ಲು ಬೊಂಬ್ಲು ಥರ ಆಗೋಗುತ್ತೆ, ಚೆನ್ನಾಗಿರಲ್ಲ. ಲಾಸ್ಟಲ್ಲಿ ಆ್ಯಡ್ ಮಾಡಿ ಚೆನ್ನಾಗಿ ಬರುತ್ತೆ, ಜಾಸ್ತಿ ಬೇಯೋದು ಇಲ್ಲ. ಮತ್ತು ನೀವು ಇದಕ್ಕೆ ಟೊಮೆಟೊ ಇಲ್ಲ ಅಂದರೂ ಪರವಾಗಿಲ್ಲ, ಹುಣ್ಸೆಹಣ್ಣು ಹುಳಿ ಆದರೂ ಬಳಸ್ಬೋದು. ಸ್ವಲ್ಪ ಟೊಮೊಟೊನೇ ಹಾಕಬೇಕು ಅಂತ ಏನಿಲ್ಲ, ನಾನು ಹುಣ್ಸೆಹಣ್ಣು ಹುಳಿ ಕಡಿಮೆ ಬಳಸ್ತೀನಿ. ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿನ ಉದುರಿಸಿ ಪಾನ್ನ ಕ್ಲೋಸ್ ಮಾಡಿ. ಇದು ಚಪಾತಿಗೆ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಬಾಳೆಕಾಯಿ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಎಲ್ಲರ ಬಾಯಲ್ಲೂ ನೀರು ಬರ್ಸೋದಂತೂ ಅಷ್ಟು ಸಖತ್ತಾಗಿ ಬರುತ್ತೆ ಗ್ರೇವಿ.
ಗ್ಯಾರಂಟಿ.
ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ, ನಿಮ್ಮ ಈ ಟೇಸ್ಟಿಗಂತೂ ಫಿದಾ ಆಗೋದು ಗ್ಯಾರಂಟಿ. ನೀವು ಪದೇ ಪದೇ ಮಾಡಿಕೊಡು ಮಾಡಿಕೊಡು ಅಂತ ಕೇಳ್ತಾರೆ, ಅಷ್ಟು ಇಷ್ಟ ಆಗುತ್ತೆ. ಇನ್ನು ಮಕ್ಳಿಗಂತೂ ಇನ್ನೂ ತುಂಬಾ ಇಷ್ಟ ಆಗುತ್ತೆ. ಆ ಬಾಳೆಕಾಯಿ ತಿನ್ನೋಕ್ಕಂತೂ ಇನ್ನೂ ಸಖತ್ತಾಗಿರುತ್ತೆ. ಮನೇಲಿ ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಯಾವಾಗಲೂ.